ಕರ್ನಾಟಕ ರಾಜ್ಯ ಸರ್ಕಾರದ ಬಳಿ ಹಣವೇ ಇಲ್ಲ. ಗ್ಯಾರಂಟಿ ಯೋಜನೆಗಳಿಂದಾಗಿ ಸರ್ಕಾರದ ಬೊಕ್ಕಸ ಖಾಲಿ ಖಾಲಿ. ಉಚಿತ ಯೋಜನೆಗಳಿಂದ ಆರ್ಥಿಕ ಸಂಕಷ್ಟ. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಗಂಭೀರ ಆರೋಪ. ಗ್ಯಾರಂಟಿ ಭರವಸೆ ಈಡೇರಿಸಲು ಸರ್ಕಾರ ಪರದಾಡುತ್ತಿದೆ. ಕರ್ನಾಟಕ ಹಾಗೂ ಹಿಮಾಚಲ ಪ್ರದೇಶದಲ್ಲಿ ಒಂದೇ ರೀತಿಯ ಪರಿಸ್ಥಿತಿ. ಆರ್ಥಿಕ ಸ್ಥಿತಿ ಉತ್ತಮವಾಗಿದ್ದ ರಾಜ್ಯದಲ್ಲೇ ಈಗ ಸಂಕಷ್ಟ. ದಿಲ್ಲಿ ಚುನಾವಣೆಗೆ ಬಿಜೆಪಿಯೇ ಉಚಿತ ಯೋಜನೆ ಘೋಷಿಸಿದ್ರು ನಿರ್ಮಲಾವಾದ. ಕರ್ನಾಟಕ ರಾಜ್ಯ ಸರ್ಕಾರದ ಬಳಿ ಹಣವೇ ಇಲ್ಲ. ಕರ್ನಾಟಕ ರಾಜ್ಯ ಸರ್ಕಾರ ಕೊಟ್ಟ 5 ಗ್ಯಾರಂಟಿ ಯೋಜನೆಗಳಿಂದಾಗಿ ಸರ್ಕಾರದ ಬೊಕ್ಕಸ ಖಾಲಿಯಾಗಿದೆ. ಉಚಿತ ಯೋಜನೆಗಳಿಂದ ಆರ್ಥಿಕ ಸಂಕಷ್ಟಕ್ಕೀಡಾಗಿದ್ದಾರೆ ಜನ. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಗಂಭೀರ ಆರೋಪಿಸಿದ್ದು, ಗ್ಯಾರಂಟಿಯ ಭರವಸೆ ಈಡೇರಿಸಲು ಸರ್ಕಾರ ಪರದಾಡುತ್ತಿದೆ. ಕರ್ನಾಟಕ ಅಷ್ಟೇ ಅಲ್ಲ, ಹಿಮಾಚಲ ಪ್ರದೇಶದಲ್ಲಿ ಒಂದೇ ರೀತಿಯ ಪರಿಸ್ಥಿತಿ ಉಂಟಾಗಿದೆ. ಆರ್ಥಿಕ ಸ್ಥಿತಿ ಉತ್ತಮವಾಗಿದ್ದ ರಾಜ್ಯದಲ್ಲೇ ಈಗ ಸಂಕಷ್ಟ ಶುರುವಾಗಿದೆ. ದಿಲ್ಲಿ ಚುನಾವಣೆಗೆ ಬಿಜೆಪಿಯೇ ಉಚಿತ ಯೋಜನೆ ಘೋಷಿಸಿದ್ರು ನಿರ್ಮಲಾ ವಾದ ಮಂಡಿಸಿದ್ದಾರೆ. ಗ್ಯಾರಂಟಿ ಯೋಜನೆಗಳಿಂದ ಕರ್ನಾಟಕದಲ್ಲಿ ಆರ್ಥಿಕ ಸಂಕಷ್ಟ ಉಂಟಾಗಿದೆ ಕೇಂದ್ರ ಹಣಕಾಸು ಸಚಿವೆ ಆರೋಪಿಸಿದ್ದು, ಈಗಾಗಲೇ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಸಲಹೆಗೆ ಕೆಂಡಾಮಂಡಲರಾಗಿರುವ ರಾಜ್ಯದ ನಾಯಕರು ರಾಜಕೀಯವಾಗಿ ವಿವಾದವನ್ನ ಸೃಷ್ಟಿಸಿದ್ದಾರೆ. ನಿರ್ಮಲಾ ಸೀತಾರಾಮನ್ ಬಜೆಟ್ ನಂತರದ ಸಂದರ್ಶನಗಳಿಗೆ ರಾಜ್ಯಗಳಿಗೆ ಸಲಹೆ ನೀಡಿರುವ ವಿತ್ತ ಸಚಿವೆ ಅಗತ್ಯ ವಸ್ತುಗಳ ಬೆಲೆ ಇಳಿಸಲು ರಾಜ್ಯಗಳು ಕೈ ಜೋಡಿಸಬೇಕು ಎಂದಿದ್ರು. ಪೆಟ್ರೋಲ್ ಡೀಸೆಲ್ ಮೇಲಿನ ತೆರಿಗೆ ಇಳಿಸಲು ರಾಜ್ಯ ಸರ್ಕಾರಗಳಿಗೆ ಸಲಹೆ ನೀಡಿದ್ರು. ಕರ್ನಾಟಕ ಸರ್ಕಾರ ಒಮ್ಮೆಯೂ ತೆರಿಗೆ ಇಳಿಸಿಲ್ಲ ಎಂದು ಆರೋಪಿಸಿದ್ದ ನಿರ್ಮಲಾ ಸೀತಾರಾಮನ್. ನಿರ್ಮಲಾ ಸೀತಾರಾಮನ್ ಸಲಹೆಗೆ ಕಿಡಿ ಕಾರುತ್ತಿರುವ ರಾಜ್ಯ ಸರ್ಕಾರದ ನಾಯಕರು. ಪೆಟ್ರೋಲಿಯಂ ಮೂಲ ಬೆಲೆಗಿಂತ ಕೇಂದ್ರದ ತೆರಿಗೆಯೇ ಹೆಚ್ಚು ಎನ್ನುತ್ತಿರುವ ಪ್ರತಿಪಕ್ಷ ಅಗತ್ಯ ವಸ್ತುಗಳ ಬೆಲೆ ಇಳಿಕೆಗೆ ರಾಜ್ಯ ಸರ್ಕಾರವನ್ನು ಹೊಣೆ ಮಾಡುವ ಪ್ರಯತ್ನಕ್ಕೆ ಗರಂ ಆಗಿದ್ದಾರೆ ನಾಯಕರು. ಇನ್ನ ಬಿಜೆಪಿ ಆಡಳಿತದಲ್ಲಿರುವ ರಾಜ್ಯಗಳಲ್ಲಿನ ತೆರಿಗೆಯನ್ನು ಪರಿಶೀಲಿಸಿ ಎನ್ನುತ್ತಿರುವ ರಾಜ್ಯ ನಾಯಕರು. ರಾಜ್ಯ ಮತ್ತು ಕೇಂದ್ರದ ನಡುವೆ ಮತ್ತೊಮ್ಮೆ ಶುರುವಾಯಿತು ಪೆಟ್ರೋಲಿಯಂ ಟ್ಯಾಕ್ಸ್ ಸಮರ. ಇದರ ನಡುವೆ ಈಗ ಕರ್ನಾಟಕ ರಾಜ್ಯ ಸರ್ಕಾರದ ಬಳಿ ಹಣವೇ ಇಲ್ಲ, ದಿವಾಳಿಯಾಗಿದೆ ಗ್ಯಾರಂಟಿ ಯೋಜನೆಗಳಿಂದಾಗಿ ಸರ್ಕಾರದ ಬೊಕ್ಕಸ ಖಾಲಿಯಾಗಿದ್ದು, ಉಚಿತ ಯೋಜನೆಗಳಿಂದ ಆರ್ಥಿಕ ಸಂಕಷ್ಟಕ್ಕೀಡಾಗಿದೆ ಕರ್ನಾಟಕ ಎಂದು ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಗಂಭೀರ ಆರೋಪಿಸಿದ್ದಾರೆ. ಇನ್ನ ಗ್ಯಾರಂಟಿ ಭರವಸೆ ಈಡೇರಿಸಲು ಸರ್ಕಾರ ಪರದಾಡುತ್ತಿದೆ. ಕರ್ನಾಟಕ ಹಾಗೂ ಹಿಮಾಚಲ ಪ್ರದೇಶದಲ್ಲಿ ಒಂದೇ ರೀತಿಯ ಪರಿಸ್ಥಿತಿ ಉಂಟಾಗಿದೆ. ಆರ್ಥಿಕ ಸ್ಥಿತಿ ಉತ್ತಮವಾಗಿದ್ದ ರಾಜ್ಯದಲ್ಲೇ ಈಗ ಸಂಕಷ್ಟ ಶುರುವಾಗಿದೆ.
ದಿಲ್ಲಿ ಚುನಾವಣೆಗೆ ಬಿಜೆಪಿಯೇ ಉಚಿತ ಯೋಜನೆ ಘೋಷಿಸಿದ್ರು ನಿರ್ಮಲಾ ವಾದ ಮಂಡಿಸಿದ್ದಾರೆ.